ಲಾಡೆನ್ ಮಗನ ರಕ್ಷಣೆಗೆ ನಾನೂರ ಐವತ್ತಕ್ಕೂ ಹೆಚ್ಚು ಸ್ನೈಪರ್ಸ್. ಉಗ್ರ ಸಂಘಟನೆಗೆ ಲೀಡರ್ ಹಮ್ಜಾ ಬಿನ್ ಲಾಡೆನ್. ಎರಡು ಸಾವಿರದ ಒಂದರ ಸೆಪ್ಟೆಂಬರ್ ಹನ್ನೊಂದು ಆ ದಿನ ನಡೆದ ಭೀಕರ ದಾಳಿಗೆ ಇಡೀ ಜಗತ್ತು ಬೆಚ್ಚಿ ಬಿದ್ದಿತ್ತು. ಜಗತ್ತಿನ ದೊಡ್ಡಣ್ಣ ಎಂದೇ ಕರೆಸಿಕೊಳ್ತಿದ್ದ ಅಮೆರಿಕ ನಡುಗಿ ಹೋಗಿತ್ತು. ಉಗ್ರರು ಅಮೆರಿಕದಲ್ಲಿ ನಾಲ್ಕು ವಿಮಾನಗಳನ್ನು ಹೈಜಾಕ್ ಮಾಡಿ ವರ್ಲ್ಡ್ ಟ್ರೇಡ್ ಸೆಂಟರ್ನ ಬೃಹತ್ ಕಟ್ಟಡಗಳಿಗೆ ನುಗ್ಗಿಸಿದ್ರು. ಆ ದಾಳಿಯ ಹಿಂದೆ ಇದ್ದ ದುಷ್ಟ ಶಕ್ತಿಯೇ Osama bin Laden. ಅಮೆರಿಕ ಸಾಕಿ ಬೆಳೆಸಿದ್ದ ಮಹಾ ಉಗ್ರ ಒಸಾಮಾ ಬಿನ್ ಲಾಡೆನ್ ಅದೇ ದೇಶವನ್ನ ನಡುಗಿಸಿದ್ದ. ಅವನನ್ನ ಹುಡುಕಿ ಕತೆ ಮುಗಿಸಿದ್ದ ಅಮೆರಿಕದ ಸೇನೆಯು ಅವನ ಮಗನನ್ನು ಟಾರ್ಗೆಟ್ ಮಾಡಿತ್ತು. ಆದರೆ ಒಸಾಮಾ ಮಗ ಹಮ್ಜಾ ಇನ್ನೂ ಬದುಕಿದ್ದಾನೆ. afghanistan ದಲ್ಲಿ ಆತನ ರಕ್ಷಣೆಗೆ ನಾನೂರ ಐವತ್ತಕ್ಕೂ ಹೆಚ್ಚು ಸುಸಜ್ಜಿತ ಸ್ನೈಪರ್ಗಳ ಪಡೆಯೇ ಇದೆ. ಅಲ್ ಖೈದಾ ಭಯೋತ್ಪಾದಕ ಸಂಘಟನೆಯ ನಾಯಕನಾಗಿದ್ದವನು ಒಸಾಮಾ ಬಿನ್ ಲಾಡೆನ್. ಆತನ ಮಗನೇ ಹಮ್ಜಾ ಬಿನ್ ಲಾಡೆನ್. ಅವನು ಇನ್ನೂ ಜೀವಂತವಾಗಿದ್ದಾನೆ ಅಂತ the mirror ಸುದ್ದಿ ಸಂಸ್ಥೆ ವರದಿ ಮಾಡಿದೆ. ಒಸಾಮಾ ಬಿನ್ ಲಾಡೆನ್ ಅನ್ನ ಹತ್ಯೆ ಮಾಡಿದ ಬಳಿಕ ಅವನ ಮಗನ ಕಥೆಯೂ ಮುಗಿದಿದೆ ಅಂತ ಅಮೆರಿಕ ಹೇಳಿಕೊಂಡಿತ್ತು. ಆದರೆ ಹಮ್ಜಾ ಬಿನ್ ಲಾಡೆನ್ afghanistan ದಲ್ಲಿ ರಹಸ್ಯವಾಗಿ ಅಲ್ ಖೈದಾ ಉಗ್ರ ಸಂಘಟನೆಯ ಸಾರಥ್ಯ ವಹಿಸಿದ್ದಾನೆ. ಹಮ್ಜಾ ಬಿನ್ ಲಾಡೆನ್ ತನ್ನ ಸಹೋದರ ಅಬ್ದುಲ್ಲಾ ಬಿನ್ ಲಾಡೆನ್ ಜೊತೆಗೆ ಸೇರಿಕೊಂಡು ಅಲ್ ಖೈದಾ ಉಗ್ರ ಸಂಘಟನೆಯನ್ನ ನಡೆಸುತ್ತಿದ್ದಾನೆ. ನ್ಯಾಷನಲ್ ಮೊಬಿಲೈಸೇಷನ್ ಫ್ರಂಟ್ ಕೂಡ ಸಂಶೋಧನಾ ವರದಿ ಪ್ರಕಟಿಸಿದ್ದು, ಹಮ್ಜಾ ಬಿನ್ ಲಾಡೆನ್ ಹಾಗೂ ಆತನ ಸಹಚರರ ಕಾರ್ಯಾಚರಣೆಗಳ ಮೇಲೆ ಬೆಳಕು ಚೆಲ್ಲಿದೆ. ನ್ಯಾಷನಲ್ ಮೊಬಿಲೈಸೇಷನ್ ಫ್ರಂಟ್ afghanistan ದಲ್ಲಿ ತಾಲಿಬಾನ್ ವಿರೋಧಿ ಮಿಲಿಟರಿ ಸಂಘಟನೆಯಾಗಿದ್ದು, ಈ ಸಂಘಟನೆಯ ಪ್ರಕಾರ ಹಮ್ಜಾ ಬಿನ್ ಲಾಡೆನ್ afghanistan ದ ಉತ್ತರ ಭಾಗದಲ್ಲಿ ನೆಲೆಸಿದ್ದಾನೆ. ಹಮ್ಜಾ ರಕ್ಷಣೆಗೆ ಅರಬ್ಬರು, ಪಾಕಿಸ್ತಾನಿಗಳು. ಭಯೋತ್ಪಾದನೆಯ ಯುವರಾಜ ಎಂದೇ ಹಮ್ಜಾ ಬಿನ್ ಲಾಡೆನ್ ಅನ್ನ ಅಲ್ ಖೈದಾ ಉಗ್ರ ಸಂಘಟನೆಯ ಸದಸ್ಯರು ಕರೀತಾರೆ. ಒಸಾಮಾ ಬಿನ್ ಲಾಡೆನ್ನ ಪುತ್ರನಾದ ಕಾರಣ ಈತನ ತಂದೆಗೆ ನೀಡುತ್ತಿದ್ದಷ್ಟೇ ಗೌರವವನ್ನ ಉಗ್ರ ಸಂಘಟನೆ ಸದಸ್ಯರು ಹಮ್ಜಾಗೆ ನೀಡ್ತಿದ್ದಾರೆ. ಅಷ್ಟೇ ಅಲ್ಲ, ಈತನ ರಕ್ಷಣೆಗೆ ದೊಡ್ಡದೊಂದು ಪಡೆಯೇ ಸಜ್ಜಾಗಿದ್ದು, ಸುಮಾರು ನಾನೂರ ಐವತ್ತಕ್ಕೂ ಹೆಚ್ಚು ಸ್ನೈಪರ್ಗಳು ಶಸ್ತ್ರಸಜ್ಜಿತರಾಗಿ ಈತನ ಸುತ್ತಲೂ ಕಾವಲು ನಿಂತಿದ್ದಾರೆ. ಹಲವು ಸುತ್ತುಗಳಲ್ಲಿ ಹಗಲಿರುಳು ರಕ್ಷಣೆಯ ಉಸ್ತುವಾರಿ ಹೊತ್ತಿರುವ ಬಗ್ಗೆ ಸ್ಫೋಟಕ ವರದಿಗಳು ಹೊರಬಂದಿವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ afghanistan ದಿಂದ ಅಮೆರಿಕ ಸೇನೆ ವಾಪಸ್ ಹೋದ ಬಳಿಕ ಇಡೀ ದೇಶವು ತಾಲಿಬಾನ್ ಉಗ್ರ ಸಂಘಟನೆಯ ಹಿಡಿತದಲ್ಲಿದೆ. ಹಲವು ಭಯೋತ್ಪಾದಕ ಸಂಘಟನೆಗಳ ತರಬೇತಿ ಕೇಂದ್ರವಾಗಿ afghanistan ಬದಲಾಗಿದೆ ಅಂತ ಎನ್ಎಫ್ಎಂ ಎಚ್ಚರಿಕೆ ನೀಡಿದೆ.
ಪಂಜಶೀರ್ ಪ್ರಾಂತ್ಯದ ಧಾರಾ ಅಬ್ದುಲ್ಲಾ ಕೇಲ್ ಜಿಲ್ಲೆಯ ಹಮ್ಜಾನ ಭದ್ರ ನೆಲೆಯಾಗಿದೆ. ಭದ್ರತೆ ಹಾಗೂ ಸುರಕ್ಷತೆಯ ಕಾರಣದಿಂದಾಗಿ ಹಮ್ಜಾ ಬಿನ್ ಲಾಡೆನ್ ತನ್ನ ನೆಲೆಯನ್ನ ಅಲ್ಲಿಗೆ ಬದಲಿಸಿದ್ದಾನೆ. ಇಲ್ಲಿ ಅಲ್ ಖೈದಾ ಉಗ್ರ ಸಂಘಟನೆಯ ಸಾವಿರಾರು ಸದಸ್ಯರು ಇದ್ದಾರೆ. ಇವರೆಲ್ಲರ ರಕ್ಷಣೆಗೆಂದೇ ನಾನೂರ ಐವತ್ತಕ್ಕೂ ಹೆಚ್ಚು ಅರಬ್ ಮೂಲದ ಯೋಧರು ಹಾಗೂ ಪಾಕಿಸ್ತಾನದ ಉಗ್ರರು ನಿಯೋಜನೆಗೊಂಡಿದ್ದಾರೆ. ಈತನ ಸೂಚನೆಯ ಅನ್ವಯ ಅಲ್ ಖೈದಾ ಉಗ್ರ ಸಂಘಟನೆಯು ತನ್ನ ಮುಂದಿನ ದಾಳಿಗೆ ತಂತ್ರಗಾರಿಕೆ ಹಾಗೂ ಸಿದ್ಧತೆ ರೂಪಿಸುತ್ತಿದೆ. ಅಲ್ ಖೈದಾ ಉಗ್ರ ಸಂಘಟನೆಯ ಮುಂದಿನ ಗುರಿ ಪಾಶ್ಚಾತ್ಯ ದೇಶಗಳು ಎಂಬ ಎಚ್ಚರಿಕೆ ಹೊರಬಿದ್ದಿದೆ. ನಿಜಕ್ಕೂ ಬದುಕಿದಾನ ಹಮ್ಜಾ ಬಿನ್ ಲಾಡೆನ್? ಎರಡು ಸಾವಿರದ ಹದಿನಾರರಲ್ಲಿ ಅಮೆರಿಕ ನಡೆಸಿದ ವಾಯು ದಾಳಿಯಲ್ಲಿ ಹಮ್ಜಾ ಬಿನ್ ಲಾಡೆನ್ ಕತೆ ಮುಗಿದಿದೆ ಅಂತಲೇ ನಂಬಲಾಗಿತ್ತು. ಆ ದಿನಗಳಲ್ಲಿ ಆತ ಐಮನ್ ಅಲ್ ಜವಾಹಿರಿ ಜೊತೆ ಕೆಲಸ ಮಾಡ್ತಿದ್ದ. Osama Bin Laden ಹತ್ಯೆ ಬಳಿಕ ಅಲ್ ಖೈದಾ ಉಗ್ರ ಸಂಘಟನೆಯ ನೇತೃತ್ವವನ್ನ ಐಮನ್ ಅಲ್ ಜವಾಹಿರಿ ಹೊತ್ತಿದ್ದ. ಆದರೆ ಹಮ್ಜಾ ಇಲ್ಲ ಎನ್ನುವುದಕ್ಕೆ ಯಾವುದೇ ಸಾಕ್ಷ್ಯ ಸಿಕ್ಕಿರಲಿಲ್ಲ. ಆತ ಮೃತಪಟ್ಟಿರುವ ದಿನಾಂಕ, ಸ್ಥಳದ ಮಾಹಿತಿ ಇಲ್ಲ ಅಂತ ಬಿಬಿಸಿ ಹೇಳಿತ್ತು. ಬಿಬಿಸಿ ವರದಿಗೆ ಅಮೆರಿಕ ರಕ್ಷಣಾ ಇಲಾಖೆಯ ಪ್ರಧಾನ ಕಚೇರಿ ಪೆಂಟಗಾನ್ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ. ಆದರೆ ಹಮ್ಜಾ ಬಿನ್ ಲಾಡೆನ್ಗೆ ಸಂಬಂಧಪಟ್ಟಿದ್ದು ಎನ್ನಲಾದ ಆಡಿಯೋ ಹಾಗೂ ವಿಡಿಯೋ ಸಂದೇಶ ಬಿಡುಗಡೆಯಾಗಿತ್ತು. ಈ ಸಂದೇಶದಲ್ಲಿ ಹಮ್ಜಾ ಬಿನ್ ಲಾಡೆನ್ ತನ್ನ ಉಗ್ರ ಸಂಘಟನೆಯ ಸದಸ್ಯರಿಗೆ ಅಮೆರಿಕ ಸೇರಿದಂತೆ ಇನ್ನಿತರ ಮಿತ್ರ ರಾಷ್ಟ್ರಗಳ ಮೇಲೆ ದಾಳಿ ನಡೆಸಲು ಪ್ರಚೋದಿಸಿದ್ದ. ಹಾಗೆ ನೋಡಿದರೆ ಹಮ್ಜಾ ಬಿನ್ ಲಾಡೆನ್ ಬಹಳ ಹಿಂದಿನಿಂದಲೇ ಅಮೆರಿಕದ ಹಿಡಿತದಲ್ಲಿ ಇದ್ದ. ಇರಾನ್ನಲ್ಲಿ ಆತನನ್ನ ಗೃಹ ಬಂಧನಕ್ಕೆ ಒಳಪಡಿಸಲಾಗಿತ್ತು ಎಂಬ ಮಾಹಿತಿ ಹರಿದಾಡಿತ್ತು. ಆತನನ್ನ ಜಾಗತಿಕ ಉಗ್ರ ಅಂತ ಅಮೆರಿಕ ಘೋಷಣೆ ಕೂಡ ಮಾಡಿತ್ತು.